ಫ್ರೆಂಡ್ಸ್, ನಾವೀಗ ಟ್ರೆಕ್ಕಿಂಗ್ ಹೋಗ್ತಾ ಇದೀವಿ. ಬಂದ್ಮೇಲೆ ನೋಡುಮ.
ನಮ್ಮ ಸ್ವಾಗತ.
ಅಲ್ಲೆಲ್ಲ.
ಇಲ್ಲ, ಆಕ್ಚುಲಿ ಸೊ ಒಂದು ಹರಕೆ ಕೊಡ್ತಾರೆ.
ನಮ್ಮ ಗಡಿ ಕಾಯ್ತಾ ಇರ್ತದೆ ಅಂತ ಒಂದ್ ದೇವರು ಪೂಜೆ ಮಾಡ್ತೀವಾ.
ಫುಲ್ಮೇರು ಅದೇ ಅದೇ ತರ.
ಒಂದು ವರ್ಷಕ್ಕೊಂದು ಪೂಜೆ.
ಅಲ್ಲಿಂದ ಕುರಿನ ಇಲ್ಲಿವರೆಗೆ ಹೊಡ್ಕೊ ಬರೋದು. ಈಗ ಬಂದ್ವಲ್ಲ, ಹಂಗೆ ಬೇರೆ ಹತ್ರ ಮತ್ತೊಂದ್ ದಾರಿ ಅದಕ್ಕೆ ಸೇರತ್ತೆ.
ಅಲ್ಲಿ ಇಲ್ಲಿದೆ.
ಊರಿಂದ ಹೊಡ್ಕೊ ಬಂದು ಎಲ್ಲ ಅವತ್ತು ಮನೆಯಿಂದ ರೊಟ್ಟಿ ಮಾಡ್ಕೊ ಬಂದಿರ್ತಾರೆ. ಇಲ್ಲಿ ಬಂದು ಮಟನ್ ಅಲ್ಲಿ ಕುರಿ ಪೂಜೆ ಕೊಟ್ಟು ಕಡ್ದ್ಬಿಟ್ಟು ಅಲ್ಲೇ ಕಡ್ದು ಅಲ್ಲೇ.
ಅಲ್ಲೇ ತಿನ್ಕೊಂಡು.
ಅಲ್ಲೇ ಮತ್ತೆ ಏನು ಒಯ್ಲಿಕ್ಕಿಲ್ಲ, ಮತ್ತೆ ಮನೆಗೆ ಅಲ್ಲೇ ಖಾಲಿ ಮಾಡು.
ಊರಿಗೆಲ್ಲ ಒಂದೇ ಕುರಿನಾ?
ಊರಿಂದ ಐದು ಕುರಿ, ಆರು ಕುರಿ.
ರೋಡ್ ಇದೆ, ದನ ರೋಡ್ ಇದೆ. ಇಲ್ಲ ಇಲ್ಲ, ಹೊತ್ಕೊ ಬರೋದಲ್ಲ.
ಅರ್ಧ ಸ್ವಲ್ಪ ಕೆಲವೊಂದು ದಾರಿಯಲ್ಲಿ ಹೊತ್ಕೊಂಡ್.
ಹಸುಗಳು ಬರ್ತದೆ ದಾರಿ.
ಅಲ್ಲ, ಆಗಿನವ್ರು ಅದಕ್ಕೆ ಆ ರೇಂಜಿಗೆ ಫಿಟ್ನೆಸ್ ಇರ್ತಿದ್ರು.
ಒಬ್ರು ಊರಿಂದ ಒಬ್ರು ಎಲ್ಲ ದನ ಹೊಡ್ಕೊಬರೋದು ಪಾಳಿ. ಇವತ್ತೊಬ್ಬನು, ನಾಳೆ ಒಬ್ಬನು, ಹಿಂಗೆ.
ಎರಡೆರಡು ಜನ.
ಕಾಲದಲ್ಲಿ ಸರ್, ಆಕ್ಚುಲಿ ಒಂದು ಬಟ್ಟೆ ಎಲ್ಲ ವಾಶ್ ಮಾಡ್ಲಿಕ್ಕೆ ಸೋಪು ಎಲ್ಲ, ಅಂದ್ರೆ ಎಕನಾಮಿಕಲಿ ಸ್ಟೇಬಲ್ ಇರಲಿಲ್ಲ ಎಲ್ಲ ಫ್ಯಾಮಿಲಿಗಳು. ಸೊ ಇದನ್ನ ಸೋಪ್ ಆಗಿ ಆಕ್ಚುಲಿ ಇದ್ರ ಗ್ರೀನ್ ಕಾಯಿ ಬರುತ್ತೆ, ಅದನ್ನ ಜಜ್ಜಿದ್ರೆ, ನೀರಲ್ಲಿ ಹಾಕಿದ್ರೆ ಸೊ ಫ್ರಾತ್ ನೊರೆ ಬರುತ್ತೆ. ಸೊ ಅದಕ್ಕೆ ಯೂಸ್ ಮಾಡ್ತಿದ್ರು ಈ ಗಿಡನ.
ಬಟ್ ಎಲೆಯಿಂದ ಏನಿಲ್ಲ, ಬರೀ
ಎಲೆಯಿಂದ ಇಲ್ಲ, ಕಾಯಿಂದ ಮಾತ್ರ ಸರ್.
ಸೀಸನ್ ಏನಾದ್ರು ಇದೆಯಾ ಇದು ಬೆಳೆಯಕ್ಕೆ?
ಇದು ಜನರಲಿ ಯಾವಾಗ್ಲೂ ಇರತ್ತೆ, ಬಟ್ ಇಲ್ಲ ಅಷ್ಟು ಬಂದಿಲ್ಲ ಇದು actually.
ನಮ್ಮ ಮನೆ ಹತ್ರ.
ಮನೆ ಹತ್ರ ಎಲ್ಲ ಸಿಗತ್ತೆ ಸರ್. ಆಮೇಲೆ
ಗೈಸ್, ನೋಡಿದ್ರಲ್ಲ, ನಮ್ಮ ನೇಚರಲ್ಲಿ ಏನೇನು ಸಿಗುತ್ತೆ ಅಂತ ನಮಗೆ ಗೊತ್ತಿರಲ್ಲ. ಸೊ ಇಲ್ಲಿ ಎಲ್ಲಾನು ತಿಳ್ಕೊಬೋದು. ಎಲ್ಲ ನೋಡ್ತಾ ಇರಿ, ತಿಳಿಸ್ಕೊಡ್ತಾರೆ ನಮ್ಮ ನವೀನ್ ಅವರು.
ಈಗ ಅಲ್ಲಿ ಅಲ್ಲಿ ತೆಗಿತಾ ಇದಾರಲ್ಲ, ಕಾಣ್ತೈತಲ್ಲ, ನಿಧಿ ಐತೆ ಹೇಳಿ. ಹಂಗಿದ್ದು ಕೋಟೆ ಅದು.
ಅದ್ರದ್ದೆಲ್ಲ.
ಅವಾಗೆಲ್ಲ ರಾಜರ ಕಾಲದಲ್ಲೆಲ್ಲ ಇಲ್ಲಿ ತುಂಬಾ ಜನ ಇರ್ತಾ ಇದ್ರು, ಓಡಾಡ್ತಾ ಇದ್ರು.
ಇದ್ದಿದ್ದು ಮದ್ದುಕುಂಡ ತಗೊಂಡು ಬಂದು ಅಲ್ಲಿ ಇಡ್ತೀರಂತೆ. ಇಲ್ಲಿ ಅಲ್ಲಿ ಗೇರ್ಸೊಪ್ಪ, ಹೊನ್ನಾವರ, ನಮ್ಮ ಗಡಿ Siddhapura ಅದು.
Nature of beauty.
ಸಂಭಾಷಣೆಕಾರರು, ಸಂಭಾಷಣೆಕಾರರು.
ಆ ಗುಡ್ಡ ತಲೆ ಮೇಲೆ ನೀರು.
ಗುಡ್ಡದ ತಲೆ ಮೇಲೆ.
ಇಲ್ಲಿದೊಂದು ವಿಶೇಷ ಏನಂದ್ರೆ, ನಾವ್ ಇಷ್ಟು ಕಿಲೋಮೀಟರ್ ಬಂದ್ವಲ್ಲ, ಯಾವ್ದು ನೀರ್ ತಂದಿಲ್ಲ. ಅದ್ ಖುಷಿ ವಿಚಾರ ಏನಂದ್ರೆ ಅಲ್ಲಿ ನೀರ್ ಸಿಗುತ್ತೆ. ಗುಡ್ಡದ ಮೇಲ್ಗಡೆ ನಿಮಗ್ ನೀರ್ ಸಿಗುತ್ತೆ.
ಎನಿ ಟೈಮ್ ವರ್ಷಿಡೀ ಬೀಳ್ತಾನೆ ಇರುತ್ತೆ ನೀರು.
ಇಷ್ಟು ಮೇಲ್ಗಡೆ ಅದೊಂಥರ ಬೋರ್ವೆಲ್ ತರ, ಯಾವುದು ಇಂಜಿನ್ ಕುಂಡ್ರಿಸಿಲ್ಲ, ಬಟ್ ನೀರ್ ಬರುತ್ತೆ ನಮ್ಗೆ. ಅದು ಎಷ್ಟು ಪ್ಯೂರ್ ಇರುತ್ತೆ ಅಂದ್ರೆ ಸರ್, ನೀವು ಫಿಲ್ಟರ್ ಹಾಕಿದ್ರು ಆ ತರ ನೀರ್ ಸಿಗಲ್ಲ ನಮ್ಗೆ.
ಇದ್ರಲ್ಲಿ ಗಂಗೆ ಬಂದಂಗೆ, ಕಾಶಿ ಇದ್ರಲ್ಲಿ, ಹಿಮಾಲಯದಲ್ಲಿ ಗಂಗೆ ಬಂದಂಗೆ.
Back water.
ಇಲ್ಲಿ ಸರ್, ಲಿಂಗನಮಕ್ಕಿ ಡ್ಯಾಮು ಪೈಪ್ಸ್ ಕಾಣಿಸ್ತಾ ಇದೆ ನೋಡಿ.
ಅದು ಆಕ್ಚುಲಿ ಡ್ಯಾಮ್ ಡ್ಯಾಮ್ sir.
ಆ ಡ್ಯಾಮನ್ನೇ ನೀರು ಆ ಕಡೆ ಬರ್ತದೆ.
ಅಲ್ಲಿಂದ ಅಲ್ಲಿಗೆ ಸಪ್ಲೈ.
ಊರು ಕಾಣಿಸ್ತಾ ಇದೆ ನೋಡಿ.
ಅಲ್ಲಿ ಕಾಣ್ತಿದೆ ನೋಡ್ರಿ ನೀರು.
ಹೋಗುದ್ಯಾ?
ಎಲ್ಲರೂ ಆರಾಮ್ಸೆ ಊಟ ಮಾಡಿ, ಖುಷಿ ಇರಲಿ. ಇದೊಂದಿಲ್ಲ, ಬೇಜಾರಾಗ್ಬಿಡ್ರಿ. ನೋಡಿ, ನಮ್ಮ ನೇಚರಲ್ಲಿ ಸೀಗೆಕಾಯಿ ಕೂಡ ಸಿಗುತ್ತೆ. ಬುಲೆಟ್ ಪ್ರೂಫ್ ಕ್ಯಾಪ್ ಹಾಕೊಂಡಿದ್ದಾರೆ ನವೀನ್ ಅವರು. ಇವಾಗ ಅಲ್ಲಿಗೆ ಹೋಗ್ತಾ ಇದೀವಿ ಗುಡ್ಡಕ್ಕೆ.
ಇಲ್ಲಿಂದ ಇಳ್ದಿತ್ತಾನೆ ನಾವೀಗ?
ಅಲ್ಲಿ ಅಲ್ಲಿ.
ಅಲ್ಲ ಅಲ್ಲ, ಇಳ್ದಿದ್ದು ಎಲ್ಲಿಂದ ನಾವು?
ಆ ಗುಡ್ಡದಿಂದ ಅಲ್ಲಿ ಹತ್ತಿದ್ದು, ಅಲ್ಲಿಂದ ಹಾಗೆ ಇಳಿದಿದ್ದು.
ಹೇಗಿದೆ ಗೈಸ್ ಟ್ರೆಕ್ಕಿಂಗ್? ಇದೇ ನಮ್ಮ ಕೊನೆಯ ಘಟ್ಟ. ಇನ್ನೇನು ತಲುಪ್ತಾ ಇದ್ದೀವಿ ನೋಡಿ ಫ್ರೆಂಡ್ಸ್. Snacks time. ಅಲ್ಲಿಂದ ಬಂದ್ಬಿಟ್ಟು ಇಲ್ಲಿ ಏನು ಮಾಡ್ತಾ ಇದೀವಿ ಅಂದ್ರೆ ಬಂದು ತಿಂತಾ ಇದೀವಿ.
ಇದು ತಿನ್ನೋಕೆ ಅಲ್ಲಿಂದ ಬನ್ನಿ.
ಸೊ ಕೊನೆಗೂ ನಾವು ಅಗ್ನಿ ಪ್ರವೇಶವನ್ನು ಮಾಡಿದ್ದೇವೆ ನೋಡಿ. ಇನ್ನೇನು ಕೆಲವು ಕ್ಷಣದಲ್ಲಿ ಫುಡ್ ತಯಾರಾಗುತ್ತೆ. Very special. Maggi
ಸಿನಿಮೆಟಿಕಲ್ ಮಾಡೋದು.
ಕವರ್ ಹಾಕಿರಪ್ಪ ಆಮೇಲೆ.
ಹಾ, ಕವರೆಲ್ಲ ಹಾಕ್ಬಿಟ್ರೆ ಮತ್ತೆ.
ನೇಚರ್ ಕಾಲ್ ಗಾಡ್ ಬೈತಾರೆ ಆಮೇಲೆ.
ನೀ ಹೇಳಿ ಮಾರ್ರೆ, ನನ್ನ ಮೊಬೈಲ್ ಕೆಡಿಸಿಬಿಟ್ಟಿಯ ಮಾರ್ರೆ, ಬೆಳಿಗ್ಗೆ ಪೆಟ್ರೋಲ್ ಕೆಡಿಸಿ.
ಮ್ಯಾಗಿ ಮಾಡುವ ವಿಧಾನ. ಟ್ರೆಕ್ಕಿಂಗ್ ಹೋದಲ್ಲಿ ಎಲ್ಲೇ ಆದ್ರೂ ಮ್ಯಾಗಿ ಮಾತ್ರ ಬಿಡಬೇಡಿ ಗಾಯ್ಸ್.
ನಾವೊಂದು ಹಾಕೋಣ.
ಹಾಕಿ ಕುದಿಬೇಕು ಇವಾಗ ಅದು.
ಯಾರ ಸಾಯಿಬಾಬಾ ಆಗ್ಬೇಕು, ಕೈ ತಿರುಗ್ಬೇಕು.
ಮ್ಯಾಗಿ ಹಾಕಿರೋದು ಒಂದ್ 5-6 ಕೋಟಿ ಇರ್ಬೋದು. ಅದನ್ನ ಆಫ್ರಿಕಾ, ಫ್ರೆಂಚು, ಕೆನಡಾದಿಂದ ತರಿಸಿದ್ವಿ. ಇದರಲ್ಲಿ ಗೋಲ್ಡನ್ ರಕ್ತ ಚಂದನ, ಅದು ಒಂದು 50-60 ಕೋಟಿ.
ಇದೆ ಇದೆ ಸರ್, ಇದ ಉರಿತಾ ಇರೋದ ಸರ್?
ಹಾ, ಉರಿತಾ ಇರೋದು.
ನೋಡಿ ನೋಡಿ.
ನೋಡಿ ನೀವು ಹೆಂಗೆ. 10 ಕೋಟಿ.
ನಾಯಿ ಒಂದು ಎಷ್ಟು?
ಈ ನಾಯಿ ನಾಯಿ.
ಈ ನಾಯಿ ಎಷ್ಟು?
ಪಾರಿನ್ ಪಾರಿನ್.
10 ಕೋಟಿ.
ಕ್ರಾಸ್ ಆಗುತ್ತೆ ಒಂದು ವರ್ಷ ಆಗುತ್ತೆ. ಅವೆಲ್ಲ ಇರ್ಬೇಕು.
ಸರ್, ನೀವೆಲ್ಲ ಏನ್ ನಾಯಿನ ಹೆಲಿಕಾಪ್ಟರ್ ಮೇಲೆ ಕರ್ಸ್ಕೊಂಡ್ಬಿಡ್ತೀರಾ ಇಲ್ಲ ಓಡಾಡ್ತೀರಾ?
ನಮ್ದು ಪ್ರೈವೇಟ್ ಜೆಟ್ ಇದೆ.
ಹೌದಾ ಸರ್? ಓಕೆ.
ಜೆಟ್ ಇದೆ. ಇಲ್ಲಿ ಲ್ಯಾಂಡ್ ಮಾಡಿದ್ದು ಯಾರೋ ನನ್ನ ಡ್ರೈವರ್ ಕೈಲಿ ಕೀ ಕೊಟ್ಟು ಕಳ್ಸಿದೀನಿ, ಪಂಚರ್ ಆಗ್ಬಿಟ್ಟಿತ್ತು, ರೆಡಿ ಮಾಡ್ಸ್ಕೊಂಡ್.
ಓ, ಹಾಗೆ ಹಾಗೆ ಹಾಗೆ. ಓಕೆ ಓಕೆ ಸರ್, ಮತ್ತೆ ಇದು ನೀವೆಲ್ಲ ತುಂಬಾ ಕಾಸ್ಟ್ಲಿ ಫುಡ್ ತಿಂತೀರಲ್ಲ ಸರ್, ಮ್ಯಾಗಿ ತಿಂತಿರಲ್ಲ ಸರ್?
ಮ್ಯಾಗಿನೂ ಕಾಸ್ಟ್ಲಿ ಕಣ್ರಿ.
ಓ, ಹಂಗೆ.
3 ಕೋಟಿ ಕಣ್ರಿ. ನೋಡ್ರಿ, ಅಲ್ಲೆಲ್ಲ ಗೋಲ್ಡನ್ ಡೈಮಂಡ್ ಎಲ್ಲ ಹಾಕಿದೀವಿ ನೋಡ್ರಿ.
ಓ, ಹಂಗೆ.
ನವರತ್ನಗಳೆಲ್ಲ ಇದೆ ಅದ್ರಲ್ಲಿ. ಅಂತವ್ ತಿನ್ನೋದ್ ಕಣ್ರಿ ನಾವೆಲ್ಲ. ಅದು ಎಷ್ಟೇ ಮೇಲಕ್ಕೆ ಬಳದ್ರು ತಿನ್ಬೇಕಾಗಿರೋದು ಅನ್ನನೇ ಅಲ್ವೇ?
ಓ, ಹಂಗೆ.
ಹಾ, ತೋರಿಸ್ತೀವಿ. ನಮ್ ಜೆಟ್ಟು ಒಂಚೂರು ಪಂಚರ್ ಹಾಕ್ಸ್ಕೊ ಬರಕ್ ಹೋಗೈತೆ. ನಾಯಿ ಹತ್ತಿಸ್ಬಿಟ್ಟು ತೋರಿಸ್ತೀವಿ. Red carpet welcome, don't worry. ಗಗನ ಸಖಿಯವರೆಲ್ಲ ಇರ್ತಾರೆ.
ಓ, ಹಾಗೆ.
ಹಾ, ಹಾಗೆ ಹಾಗೆ.
ನೀವು ಬಿಡಿ ಸರ್, ತುಂಬಾ ಕಾಸ್ಟ್ಲಿ.
ನಾವು ಕಾಸ್ಟ್ಲಿನೇ, ಯಾರಿಗೂ ಸಿಗಲ್ಲ. ಒಂದ್ಸಲಿ ಒಂದ್ ಇವೆಂಟ್ ಹೋದ್ರೆ 3 ಲಕ್ಷ.
ಓ, ಹಂಗೆ.
ನಾಯಿ, ನಮ್ ನಾಯಿ ಹಿಡ್ಕೊ ಹೋದ್ರೆ 10 ಕಟ್ಟು.
ಹ್ಞೂ ಸರ್, ನಿಮ್ ನಾಯಿ ನಿದ್ದೆ ಮಾಡ್ತದೆ ಅಲ್ಲಿ ನೋಡಿ ಸರ್, ಗೊತ್ತಾಯ್ತದೆ.
ಎಲ್ಲ ತಮ್ಮ, ನಿಂಗೆ ಏನು ಊಟ ಹಾಕ್ತಾರೆ 10 ಕೋಟಿ ಅಂತ ನಿನ್ಗೆ? ಫಾರೆಸ್ಟ್ ಏರಿಯಾಗಳಲ್ಲಿ IB ಎಲ್ಲ ಇರುತ್ತೆ ನೋಡಿದೀರಾ?
ಹಾ ಸರ್.
IB ಹೋದ್ರೆ ಉಳ್ಕೊಳಕ್ಕೆ CM ಉಳ್ಕೋತಾರಲ್ಲ ಅಂತ ರೂಮ್ ಕೊಡ್ತಾರೆ ನಮ್ಗೆ.
ಓ, ಹಾಗೆ.
ಹಾಗೆ.
ನಾಯಿ ನೀರು ಹಿಡಿತಾಯ್ತಾ?
ನಾವ್ ಇರ್ತೀವಿ.
ನೀರು ಹಾಕಕ್ಕೆ ಮೊದ್ಲು.
ನಮ್ ಬಾತ್ರೂಮ್ ಎಲ್ಲ ಏನು ಮಾಮೂಲಿ ಟೈಲ್ಸ್ ಅಲ್ಲ, ಫುಲ್ ಗೋಲ್ಡ್.
ಓ, ಹಂಗೆ. ಇಳಿಸ್ಕೊಂಬಿಡು ಇಲ್ಲಾಂದ್ರೆ.
ಫುಲ್ ಟೆಕ್ನಾಲಜಿ ಇಂಪ್ರೂವ್ ಮಾಡ್ಬಿಟ್ಟಿದೀವಿ ಚೀನಾದಿಂದ ತರಿಸಿ. ಆ ಏ ಸಿರಿ ಅಂದ್ರೆ ಎಲ್ಲಿ ನಿಂತ್ಕೋತದೆ, ತೊಳಿ ಅಂದ್ರೆ ತೊಳಿತದೆ.
ಓ ಸಿರಿ ಅಂದ್ರೆ ಹೋಯ್ತಾ ಇತ್ತಲ್ಲ, ಹಾಕಾಕು.
ನಮ್ ಕೈಯಲ್ಲಿ ಏನು ಕೆಲಸ ಇರಲ್ಲ, ಆರಾಮಾಗಿರ್ಬೋದು ನಾವು. ಕೇಳಕ್ ಇಷ್ಟಪಡ್ತೀವಿ. ಮ್ಯಾಗಿ ತಿನ್ನೋಣ. ಮ್ಯಾಗಿ ಮಾಡ್ತಾ ಇದಾರೆ ನಮ್ಮ ಪ್ರದೀಪ್ ಸರ್ ಅವರು. Okay friends, bye.
Thank you sir.
Follow ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕೆಳಗಡೆ ಬೆಲ್ ಐಕನ್ನ ಜೋರಾಗಿ ಪ್ರೆಸ್ ಮಾಡಿ.
Okay sir, thank you. ತುಂಬಾ ಕಾಸ್ಟ್ಲಿ ಅನ್ಸುತ್ತಲ್ಲ?
ಎಲ್ಲ ನಮ್ ಗ್ರೂಪ್ ಅವರೇ.
ಹಾ, ಓಕೆ ಓಕೆ.
ನಮ್ ಗ್ರೂಪ್ ಅವರೇ, ತಲೆ ಕೆಡಿಸ್ಕೊಳಂಗಿಲ್ಲ.
ತುಂಬಾ ಕಾಸ್ಟ್ಲಿ ಅನ್ಸುತ್ತೆ ಸ್ಪೂನು.
ಇವರೇ ಮ್ಯಾನೇಜರ್.
Okay okay.
ನಾವೆಲ್ಲ ತುಂಬಾ ರಿಚ್.
ಹಾ, ಹಾಗೆ.
ಮಾಲ್ಡೀವ್ಸ್ ಅಲ್ಲೆಲ್ಲ ಒಂದೊಂದು ಪ್ಯಾಲೇಸ್ ಕಟ್ಟಿದೀವಿ ನಾವು.
Okay okay.
ಎಲ್ಲ ಗೋಲ್ಡ್ ಸ್ಪೂನ್ ಅಲ್ಲಿ ತಿಂದ್ರೆ ನಾವು ಪ್ಲಾಟಿನಮ್ ಸ್ಪೂನ್ ಅಲ್ಲಿ ತಿಂತೀವಿ.
ವೈಟ್ ಹೌಸ್ ಐತಲ್ಲ, ಟ್ರಂಪ್, ನಮ್ ಟ್ರಂಪ್ ಅವನಲ್ಲ.
ಹಾ, ಓಕೆ ಸರ್.
ಮನೆ ಬಂದಿದ್ದ, ಮನೇಲಿ ಬಿರಿಯಾನಿ ಮಾಡ್ಸಿ, ಒಂದ್ ನಾಟಿ ಕೋಳಿ ಮಾಡ್ಸಿ ಎಲ್ಲ ಮಾಡಿ ಕಳಿಸ್ದೆ ಪಾಪ. ನೀವು ಬನ್ನಿ, ನೀವು ಬನ್ನಿ ಅಂದ.
ಓಕೆ ಓಕೆ ಸರ್.
ಬರ್ತೀನಪ್ಪ, ಈಗ ಸದ್ಯಕ್ಕೆ ವೈಟ್ ಹೌಸ್ಗೆಲ್ಲ ಬರೋ ಪರಿಸ್ಥಿತಿ ಇಲ್ಲ ಅಂದ್ಬಿಟ್ಟು ಸುಮ್ಮನೆ ಆದೆ.
ಹಂಗೆ. Okay okay.
Bro bro ಅವ್ರ
ಇಂಪಾರ್ಟೆಂಟ್ ಮ್ಯಾಗಿ.
ಹೇಳಿ ಸರ್.
ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಅಲ್ಲೇ ಕಾಣಿಸ್ತಾ ಇದೆಯಲ್ಲ ಗಂಟೆ ಹೊಡೆಯೋದು ಮಾತ್ರ ಮರಿಬೇಡಿ.
Okay sir.
ಎಲ್ಲ ಏ ಬಿದ್ ಮರ ಹಾಕ್ತಿರಲ್ಲ.
ಇಂದು ಕೊನೆಗೆ ಮನೆಗೆ ಬಂದ್ವಿ. ಸೊ ನಮ್ಮ ದಿನದ ವಿಡಿಯೋ.